ನಮಸ್ಕಾರ ಸ್ನೇಹಿತರೆ, ನಾನು Kannadati. ಸ್ನೇಹಿತರೆ, ನಿನ್ನಿನ ವಿಡಿಯೋದಲ್ಲಿ ನಾನು ಭವಿಷ್ಯ ಮಾಲಿಕದಲ್ಲಿರುವ ಆ ಗ್ರಂಥವನ್ನು ಡಿಕೋಡ್ ಮಾಡಲಾಗಿದೆ ಹಾಗೂ ಅದರಲ್ಲಿ ಈ ಥರ ಎಲ್ಲ ಬರೆದಿದ್ದಾರೆ ಅಂತ ಬಹಳಷ್ಟು ಯೂಟ್ಯೂಬರ್ಸ್ಗಳು ವ್ಯೂಸನ್ನು ತಗೊಳ್ಳೋಕ್ಕೆ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದಾರೆ ಅಂತ ನಾನು ಹೇಳಿದ್ದೆ. ಆದರೆ ನಿಜವಾದ ಕೆಲವು ಘಟನೆಗಳನ್ನು ಡಿಕೋಡ್ ಮಾಡಲಾಗಿದೆ, ಅದೇನು ಅಂತ ಹೇಳ್ತೀನಿ ಕೇಳಿ. ಭವಿಷ್ಯ ಮಾಲೀಕ ಮತ್ತು ಅದರಂತಹ ಅದ್ಭುತ ಗ್ರಂಥಗಳೆಲ್ಲ ಯಾರ ಹತ್ರ ಇರಬೇಕಲ್ಲ ಅವ್ರ ಹತ್ರ ಇದೆ. ಅವರು ಜಗತ್ತನ್ನು ಕಾಯೋಕೆ ಕುಳಿತಿದ್ದಾರೆ. ಅವರು ಅವ್ರ ಕೆಲಸ ಮಾಡ್ತಾರೆ. ಸಾಮಾನ್ಯ ಜನರಿಗೆ, ಸಾಮಾನ್ಯ ಜಗತ್ತಿಗೆ ಎದುರು ಕಾಣಿಸೋದಿಲ್ಲ. ಆ ಭವಿಷ್ಯ ಮಾಲೀಕ ಬರೆದಂತಹ ಸಂತರು ಯಾರು ಮತ್ತು ಅವರಿಗೆ ಪಂಚಸಖ ಯಾಕೆ ಕರೆಯಲಾಗುತ್ತದೆ, ಇಲ್ಲಿ ನಾನು ಡೀಟೇಲಾಗಿ ಹೇಳಿದ್ದೀನಿ, ಕೇಳಿ ಸ್ನೇಹಿತರೆ.
ಪಂಚಸಖ ಎಂದು ಕರೆಯಲಾಗುತ್ತಿತ್ತು. 500 ವರ್ಷದ ಹಿಂದೆ ಅಂದ್ರೆ 16ನೇ ಶತಮಾನದಲ್ಲಿದ್ರು ಈ 5 ಮಹಾನ್ ಸಂತರು. ಇವರಲ್ಲಿ ಪ್ರಮುಖ ಭವಿಷ್ಯವಾಣಿ ಬರೆದವರು ಶ್ರೀ ಸಂತ ಅಚ್ಯುತಾನಂದ ದಾಸರು. ಇವರ ಜೊತೆಗೆ ಇದ್ದಂತಹ 4 ಸಂತರು ಸಂತ ಅನಂತದಾಸರು, ಸಂತ ಜಸೋವಂತ ದಾಸರು, ಸಂತ ಜಗನ್ನಾಥ ದಾಸರು ಮತ್ತು ಬಲರಾಮ ದಾಸ ಎಂದು 5 ಸಂತರಿವರು ಪಂಚಸಖ ಎಂದೇ ಪ್ರಸಿದ್ಧರಾಗಿದ್ದಾರೆ. ಸಂತ ಅಚ್ಯುತಾನಂದ ದಾಸರಿಗೆ ಭೂತ, ವರ್ತಮಾನ ಮತ್ತು ಭವಿಷ್ಯ ನೋಡುವ ಶಕ್ತಿ ಇತ್ತು. ಇವರು ಬರೆದಂತಹ ಆ ಭವಿಷ್ಯವಾಣಿಗಳು ತಾಡಪತ್ರೆ ಅನ್ನೋ ಒಂದು ಎಲೆ ಮೇಲೆ ಬರೆದಿದ್ದಾರೆ. ಆ ಒಟ್ಟು 318 ಗ್ರಂಥಗಳು ಅಥವಾ ಪುಸ್ತಕ ಅಂದ್ಕೊಳ್ಳಿ, ಭವಿಷ್ಯವಾಣಿಗಳ ಮೇಲೆಯೇ 318 ಗ್ರಂಥಗಳನ್ನ ಬರೆದಿದ್ದಾರೆ ಅಂತ ಹೇಳ್ಬೋದು. ಸಂತ ಅಚ್ಯುತಾನಂದ ದಾಸರು ಬರೆದಿರುವಂತಹ ಆ ಗ್ರಂಥಗಳು ಪುರಾತನ ಸಮಯದಲ್ಲಿ ಅಂದ್ರೆ 500 ವರ್ಷಗಳ ಹಿಂದೆ ಅವರು ಬರೆದಿದ್ರು ತಾಡಪತ್ರೆ ಮೇಲೆ. ತಾಡಪತ್ರೆ ಅಂದ್ರೆ ಏನ್ ಗೊತ್ತಾ ಸ್ನೇಹಿತರೆ? ಪಾಮ್ ಗಿಡ. ಇದ್ ನೋಡಿ, ಇದೇ ಗಿಡ ಬರೆದಿದ್ದಾರೆ. ಅದೆಲ್ಲ ಇವಾಗ ನೂತನೀಕರಣ ಮಾಡಲಾಗಿದೆ. ಆದ್ರೆ ಒಂದು ಏನಂದ್ರೆ ಅವರು ಬರೆದಂತಹ ಆ ಗ್ರಂಥಗಳೆಲ್ಲ ಒಡಿಯಾ ಭಾಷೆಯಲ್ಲಿವೆ. ಅದೆಲ್ಲ ಸಾಮಾನ್ಯ ಜನರಿಗೆ ಅಂದ್ರೆ ಒಡಿಸ್ಸಾ ಜನರಿಗೆ ಓದೋಕೆ ಆಗುತ್ತೆ. ಆದ್ರೆ Amazon.com ನಲ್ಲಿ 190 ರೂಪಾಯಿಗೆ ಆ ಬುಕ್ ಸಿಗ್ತಾ ಇದೆ, ಭವಿಷ್ಯ ಮಾಲೀಕ ಅಂತ ಹೇಳಿ. ವಾಣಿಗಳಲ್ಲಿ ಜನರು ಭಗವಂತರನ್ನು ಮರೆತು ದೇವರ ವಿರುದ್ಧ ಹೇಳಲು, ಪ್ರಚಾರ ಮಾಡಲು ಶುರು ಮಾಡುವರು. ಧರ್ಮದ ಪಾಲನೆ ಮಾಡುವವರು ಅತೀ ಕಡಿಮೆ ಆಗುವರು. ಸಮಾಜದಲ್ಲಿ ದೊಡ್ಡವರ ಅಂದ್ರೆ ಹಿರಿಯರ ಮತ್ತು ಗುರುಗಳ ಸಮ್ಮಾನ ಸಮಾಪ್ತಿಯಾಗುತ್ತದೆ. ಧರ್ಮಗುರು ಮತ್ತು ಸಾಧುಗಳ ವೇಷ ಧರಿಸಿ ಜನರನ್ನು ಮೂರ್ಖ ಮಾಡಲಾಗುತ್ತದೆ. ಇದು ಇವಾಗ ಆಗ್ತಾ ಇದೆ. ಜನರು ಸಂಸ್ಕೃತಿಯನ್ನು ಮರೆತು ಅಸಭ್ಯ ವರ್ತನೆ ಮಾಡುವರು. ಭ್ರಷ್ಟಾಚಾರ ಮತ್ತು ಅಪರಾಧ ಮಾಡಿ ದುಡ್ಡು ಗಳಿಸುವರು ಜನರು. ಅಪರಾಧಿ ಸ್ವತಂತ್ರತೆಯಿಂದ ಅಸ್ತ್ರಗಳನ್ನು ಇಟ್ಟುಕೊಂಡು ಓಡಾಡುವರು. ಕೊಲೆ ಸುಲಿಗೆಗಳನ್ನ ಮಾಡುವರು. ಕಲಿಯುಗದ ಅಂತಿಮ ಸಮಯ ನಿಕಟವಿದ್ದಾಗ ರೋಗಗಳು ಮುತ್ತಿಕೊಳ್ಳುತ್ತವೆ ಮನುಷ್ಯನಿಗೆ, ದುರ್ಘಟನೆಗಳು ಸಂಭವಿಸುತ್ತವೆ, ಪ್ರಾಕೃತಿಕ ವಿಕೋಪಗಳು ಜಾಸ್ತಿ ಆಗುತ್ತವೆ, ಜನರು ಸರ್ಕಾರದ ವಿರುದ್ಧ ದಂಗೆ ಏಳ್ತಾರೆ. ಭೂಕಂಪ ಮತ್ತು ಪ್ರಾಕೃತಿಕ ವಿಕೋಪಗಳು ಸಂಭವಿಸುವ ಸಂಭಾವನೆ ಇದ್ದಲ್ಲಿ ಪ್ರಾಣಿಗಳಿಗೆ ಬೇಗ ಗೊತ್ತಾಗುತ್ತದೆ. ಇದರಿಂದ ಪ್ರಾಣಿಗಳು ಕಾಡನ್ನು ಬಿಟ್ಟು ನಾಡಿಗೆ ಓಡಿ ಬರ್ತಾರೆ. ಅಂದ್ರೆ ನಗರಗಳಿಗೆ, ಚಿಕ್ಕ ಚಿಕ್ಕ ಗ್ರಾಮಗಳಿಗೆ ಮುತ್ತಿಗೆ ಹಾಕುತ್ತವೆ. ರೈತರು ಪ್ರಕೃತಿ ವಿಕೋಪದಿಂದ ಬೇಸತ್ತು ಉಳುವುದನ್ನೇ ಬಿಟ್ಟು ಬಿಡ್ತಾರೆ. ಸೂರ್ಯ ಪರೋಪಕಾರ ಮಾಡುವುದನ್ನು ಬಿಟ್ಟು ಬಿಡ್ತಾರೆ. ಅಂದರೆ ಸೂರ್ಯನ ತಾಪ ಹೆಚ್ಚಾಗಿ ರೋಗಗಳು ಉಂಟಾಗುತ್ತವೆ. ಸೈಕ್ಲೋನ್ಗಳಿಂದ ಭಯಂಕರ ಭೀಕರ ಗಾಳಿ ಬಿಡ್ತದೆ. ಆ ಭೀಕರ ಗಾಳಿಯ ಶಬ್ದದ ಕೇಳಿನೇ ಜನ ಭಯಭೀತರಾಗ್ತಾರಂತೆ.
ಡಿಕೋಡ್ ಮಾಡಿದಾಗ ಈ ತರಹದ ಘಟನೆಗಳು ಎದುರಿಗೆ ಬಂದವು. ಭವಿಷ್ಯ ಮಾಲೀಕನೇ ಅಲ್ಲ, ಕೈವಾರ ತಾತಯ್ಯ ಅವರು ಸಹ ಭವಿಷ್ಯ ನುಡಿದಿದ್ರಲ್ಲ, ಅವರು ಸಹ ಈ ಥರದ ಘಟನೆಗಳು ಜರುಗುವವು ಎಂದು ಹೇಳಿ ಹೋಗಿದ್ದಾರೆ. ಅವರು ಬರೆದಂತಹ ಆ ಕೋಡ್ ಲ್ಯಾಂಗ್ವೇಜನ್ನು ಸಹ ಇನ್ನೂ ಜನರು ಡಿಕೋಡ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಹೇಗೆ ಅನಿಸ್ತು ಖಂಡಿತ ತಿಳಿಸಿ.